ಯಾವ ರೀತಿ dengue ಹಾವಳಿ ರಾಜ್ಯಾದ್ಯಂತ ತಲ್ಲಣವನ್ನು ತಂದಿಟ್ಟಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ವಿ. ಅದರಲ್ಲೂ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಂತೂ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ dengue. ಪಾಲಿಕೆ ಸಿಬ್ಬಂದಿಯ ನಿರ್ಲಕ್ಷ್ಯ ಜನರ ಮೇಲೆ ನೇರವಾಗಿ ಪರಿಣಾಮ ಬೀರ್ತಾ ಇದೆ. ರಸ್ತೆ ಬದಿ ಕ್ಲೀನ್ ಇಲ್ಲ, ಕಸ ವಿಲೇವಾರಿ ಆಗ್ತಿಲ್ಲ. ಸೆಂಟ್ರಲ್ ನಿಲ್ದಾಣದಿಂದ ಮೆಜೆಸ್ಟಿಕ್ ರಸ್ತೆಯಲ್ಲಿ ಎಲ್ಲಿ ನೋಡಿದ್ರೂ ರಾಶಿ ರಾಶಿ ಕಸ. ಮೊದಲೇ ಸಾವಿರಾರು ಮಂದಿ ಓಡಾಡುವಂತಹ ಜಾಗ ಅದು. ಅಂತಹ ಜಾಗದಲ್ಲೇ ನೋಡಿದ್ರೆ ಅಸಹ್ಯ ಆಗೋ ರೀತಿಯಲ್ಲಿ ಕಸದ ರಾಶಿ, ಕೊಳಚೆ ನೀರು. ಬೆಂಗಳೂರಿನ ಪ್ರಮುಖ ರಸ್ತೆಗಳೇ ಹೀಗಾದ್ರೆ ಇವೆಲ್ಲವೂ dengue ಹಾಟ್ಸ್ಪಾಟ್ ಆಗಲ್ವಾ? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ dengue ರಿಯಾಲಿಟಿ ಚೆಕ್ ನಡೆಸಿದಾಗ ಎಲ್ಲೆಲ್ಲಿ ಯಾವೆಲ್ಲ ರೀತಿಯಲ್ಲಿ ಸಮಸ್ಯೆಗಳು ಬಾಧಿಸ್ತಾ ಇದೆ ಅಂತ ನೋಡ್ತಾ ಹೋದ್ರೆ ಬೆಂಗಳೂರಿನ ಪ್ರಮುಖ ರಸ್ತೆಗಳೇ ಗಲೀಜಾಗಿದೆ. ನಿತ್ಯ ಓಡಾಡುವಂತಹ ಜನರ ಪಾಲಿಗೆ ಅದು dengue ಹಾಟ್ಸ್ಪಾಟ್ ಆಗಿದೆ. ಅಲ್ಲಿಂದಲೇ ಜನರ ಆರೋಗ್ಯದ ಮೇಲೆ ನೇರವಾಗಿ ದುಷ್ಪರಿಣಾಮ ಬೀರುವಂತಹ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಸದ್ಯ ನಾವು ಮಲ್ಲೇಶ್ವರಂನಿಂದ ಮೆಜೆಸ್ಟಿಕ್ವರೆಗೆ ಹೋಗುವಂತಹ ಒಂದು ಮಾರ್ಗದಲ್ಲಿದ್ದೀವಿ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ ಅಂತ ನೋಡೋದಾದ್ರೆ, ಬೆಂಗಳೂರಿನಲ್ಲಿ dengue ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂಥದ್ದು. ಆದರೆ ಇಲ್ಲಿ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಇಲ್ಲಿ ನೋಡ್ಬೋದು ಒಂದು ರೈಲ್ವೆ ಬ್ರಿಡ್ಜ್ ನಮಗೆ ಕಂಡು ಬರುತ್ತೆ. ಈ ರೈಲ್ವೆ ಬ್ರಿಡ್ಜ್ ಕೆಳಗಡೆ ಯಾವ ರೀತಿಯಾದಂಥ ಒಂದು ನೀರು ಶೇಖರಣೆ ಆಗಿದೆ ಅನ್ನೋದು ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ನೀರು ಶೇಖರಣೆ ಆಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಹುಳಗಳು ಉತ್ಪತ್ತಿಯಾಗಿವೆ. ಸೊ ಇಲ್ಲಿ ಕೂಡ ನೋಡ್ಬೋದು, ಗಮನಿಸ್ಬೋದು, ಜನರು ಇದೇ ರೀತಿ ಇಲ್ಲಿ ಒಂದು ನಡ್ಕೊಂಡು ಬರ್ತಿರ್ತಾರೆ ಮತ್ತು ವಾಹನಗಳಲ್ಲಿ ಹೋಗ್ತಾ ಇರ್ತಾರೆ. ಸೊ ಇಲ್ಲಿ ಬಂದಾಗ ಒಂದು ಮೂಗನ್ನು ಮುಚ್ಚಿಕೊಂಡು ಹೋಗುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ಎದುರಾಗುತ್ತೆ. ಸೊ ಇಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಂಡು ಬರ್ತಾ ಇದೆ ಹುಳಗಳು ಯಾವ ರೀತಿ ಇಲ್ಲಿ ಎದ್ದು ಹಾರಾಡ್ತಾ ಇದ್ದಾವೆ, ಅದು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ಮತ್ತು ಮತ್ತೊಂದು ಕಡೆ ನೋಡ್ಬೇಕಂತಂದ್ರೆ BBMP dumping yard ಅಂತಾನೆ ಹೇಳ್ಬೋದು. ಯಾಕಂತಂದರೆ BBMPಯಿಂದ ಅಲ್ಲಿ ಕಸವನ್ನು ಆಯ್ದುಕೊಂಡು ಬಂದಂತಹ ವಾಹನಗಳು ಎಲ್ಲವನ್ನು ಕೂಡ ಇಲ್ಲಿಯೇ ಪಾರ್ಕ್ ಮಾಡ್ತಾರೆ. ಸೊ ಅಲ್ಲಿಂದನೂ ಕೂಡ ಒಂದು ಕಸ ಆಗಿರ್ಬೋದು, ಒಂದು ನೀರಾಗಿರ್ಬೋದು, ಎಲ್ಲವೂ ಕೂಡ ಈ ಕಡೆ ಇಳಿಜಾರು ಇರೋ ಪ್ರದೇಶದಿಂದ ಸೊ ಈ ಕಡೆ ಇಳಿದು ಬರುತ್ತೆ. ಸೊ ಇನ್ನೂ ಕೂಡ ನೀವು ಗಮನಿಸ್ಬೋದು, ಅಲ್ಲಿ ಮೇಲೆ ಇರ್ತಕ್ಕಂಥ ಒಂದು ರೈಲ್ವೆ ಬ್ರಿಡ್ಜ್ನಿಂದ ಇನ್ನೂ ಕೂಡ ನೀರು ಹಾಗೆ ಹನಿ ಹನಿಯಾಗಿ ಬೀಳ್ತಾ ಇದೆ. ಸೊ ಹನಿ ಹನಿಯಾಗಿ ಬೀಳ್ತಾ ಇರೋದ್ರಿಂದ ಕೆಳಗಡೆ ಬಂದು ಇಲ್ಲಿ ಶೇಖರಣೆ ಆಗ್ತಾ ಇದೆ. ಸೊ ಇಲ್ಲಿ ಶೇಖರಣೆ ಆಗ್ತಾ ಇರೋದ್ರಿಂದ ಇಲ್ಲಿ ಹುಳಗಳು ಇಲ್ಲಿ ಉತ್ಪತ್ತಿ ಆಗ್ತಾ ಇವೆ. ಸೊ ಇದೇ ರೀತಿ ಈ ಥರ ಆದರೆ ಬೆಂಗಳೂರಿನಲ್ಲಿ dengue ಪ್ರಕರಣಗಳು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಏನು ನಾವು ಇದನ್ನು ಮಾಡ್ತಾ ಇದ್ದೀವಿ, ಏಷ್ಯಾನೆಟ್ ಸುವರ್ಣ ರಿಯಾಲಿಟಿ ಚೆಕ್ನಲ್ಲಿ ಒಂದು dengue ಹಾಟ್ಸ್ಪಾಟ್ ಅಂತಲೇ ಹೇಳ್ಬೋದು. ಈ ರೀತಿ ಆಗೋದ್ರಿಂದ ಇಲ್ಲಿ ಮತ್ತೊಂದು ಅಂದರೆ ಮತ್ತಷ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಕ್ರಿಮಿಕೀಟಗಳು ಹುಟ್ಟುತ್ತವೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.